ಸೆಲೆಕ್ಟಿವ್ ಮನೆಗೆ ಹೋಗ್ತಾ ಇದ್ದೀನಿ ಗೈಸ್, ಯಾಕಂದ್ರೆ ನಂಗೆ ಸ್ವಲ್ಪ ಭಯ ಆಗುತ್ತೆ, ಇಲ್ಲಿ ಹೆಂಗೆ ರಿಯಾಕ್ಟ್ ಮಾಡ್ಬೋದು ಅಂತ ಗೊತ್ತಿಲ್ಲ. ಇವರೊಬ್ಬರೇ ಕ್ರಾಸ್ ಕ್ವಶನ್ ಹಾಕಿದ್ರು ಗೈಸ್. ಒಂದು ಅಭಿಪ್ರಾಯ ಹೇಳಿ, ಏನ್ ಅನ್ಸುತ್ತೆ ನಿಮ್ಗೆ ಈ ತರ ಮಾಡೋದ್ರಿಂದ?
ಏನು ನನ್ನ ಮನ್ಸಿಗೆ ಹೆಂಗದ ಹಂಗೆ ಮಾಡೋ ಬಿಪಿರ, ನಮ್ಗೆ ಗೊತ್ತಿಲ್ಲ.
ತಪ್ಪೇನಿಲ್ಲ ಅಲ್ವಾ ಹೆಲ್ಪ್ ಕೇಳೋದ್ರ? 2 ರುಪೀಸ್ ಕೊಟ್ಟಿದ್ರು, ಅವ್ರಿಗೆ ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಗೈಸ್ ಪಾಪ. 1 ರೂಪಾಯಿ ಅಂತ ಹೇಳ್ಬಿಟ್ಟು 2 ರುಪೀಸ್ ಕೊಟ್ಟರು. ಇವಾಗ ಮತ್ತೆ ಕೇಳ್ಬಿಟ್ಟು ಇವಾಗ 20 ರುಪೀಸ್ ಕೊಡ್ತಾ ಇದ್ದಾರೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. So ನನಗಿವತ್ತೊಂದು ಸುಮ್ಮನೆ ಒಂದು ಥಿಂಕ್ ಮಾಡ್ತಾ ಇದ್ದೆ, ಏನಾದರೂ ಚಾಲೆಂಜ್ ವೀಡಿಯೋಸ್ ಮಾಡೋಣ ಅಥವಾ ಏನಾದರೂ ವ್ಲಾಗ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಅವಾಗ ಒಂದು ಥಾಟ್ ಬಂತು, ಲೈಕ್ ಒಂದಿನ ಭಿಕ್ಷೆ ಬೇಡಿದ್ರೆ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಕೊಂಡೆ. ಸೊ ಅದು ಸ್ವಲ್ಪ ಭಯ ಆಗ್ತಾ ಇದೆ, ಹೆಂಗೆ ಮಾಡೋದು ಏನು ಮಾಡೋದು ಅಂತ. ಈವನ್ ನಮ್ಮ ಊರಲ್ಲೆಲ್ಲ ಸ್ವಲ್ಪ ಅದಕ್ಕೆಲ್ಲ ಇದು ಹೆಂಗೆ ರಿಯಾಕ್ಟ್ ಮಾಡ್ಬೋದು ಅನ್ನೋ ಸ್ವಲ್ಪ ಭಯ ಇದೆ. ಮತ್ತು ನಮ್ಮಮ್ಮ ಬೇಡ, ನಮ್ಮಮ್ಮ ಕೂಡ ಬೇಡ ಬೇಡ ಹೋಗೋದು ಸರಿ ಆಗಲ್ಲ, ಏನು ಅನ್ಕೊಂತಾರೆ ಜನ ಅಂತ ಹೇಳ್ತಾ ಇದ್ದಾರೆ. ಸೊ ಫಸ್ಟೇ ಡಿಮೋಟಿವೇಟ್ ಮಾಡಿಬಿಟ್ಟಿದ್ದಾರೆ ನಮ್ಮಮ್ಮ, ಬೇಡ ಅಂತ ಹೇಳ್ಬಿಟ್ಟು. ನೋಡಿ, ಆದ್ರೂ ದುಡ್ಡು ಇವಾಗ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಅಜ್ಜಿ ಹೇಳ್ತಾ ಇದ್ದಾರೆ ಬೇಡ, ಅದೆಲ್ಲ ಚೆನ್ನಾಗಿರಲ್ಲ, ಏನಂತಾರೆ ಜನ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದೊಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಗೈಸ್. ಆಮೇಲೆ ಭಿಕ್ಷೆ ಬೇಡಿದ ದುಡ್ಡಲ್ಲಿ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಸೊ ತುಂಬ ಥರ ಯೋಚನೆ ಮಾಡಿದೆ ಇಲ್ಲೆಲ್ಲ.
ಭಿಕ್ಷೆ ಬೇಡೋದು ಯಾರು? ದೇವ್ರು ಮಾತ್ರ ಭಿಕ್ಷೆ ಬೇಡೋದು, ನಾವೆಲ್ಲ ಕಾಡು ಜನ ಭಿಕ್ಷೆ ಬೇಡೋದಲ್ಲ.
ಏನೋ ಅದು ದೇವ್ರಿಗೆ ಹರಕೆ ಹೊತ್ಕೊಳ್ತಾರಲ್ಲ, ಸೊ ಅವಾಗೆಲ್ಲ ಭಿಕ್ಷೆ ಬೇಡ್ತಾರೆ ನಾರ್ಮಲಿ ನಮ್ಮ ಕಡೆಗೆಲ್ಲ. ಬಟ್ ಈ ಥರ ಎಲ್ಲ ಭಿಕ್ಷೆ ಬೇಡಿಲ್ಲ ಯಾರು ಕೂಡ. ಸೊ ಭಿಕ್ಷೆ ಅನ್ನೋದಕ್ಕಿಂತ ಏನಕ್ಕೆ ಗೈಸ್, ಸ್ವಲ್ಪ ಹೆಲ್ಪ್ ಅಂತ ತಗೊಳ್ಳೋಣ. ಭಿಕ್ಷೆ ಅನ್ನೋ ವರ್ಡ್ನ ತೆಗ್ಬಿಟ್ಟು ಹೆಲ್ಪ್ ಅಂತ ನೋಡೋಣ. ಸೊ ಓಕೆನಾ? ಸೊ ಈಗ ಸ್ಟಾರ್ಟ್ ಮಾಡ್ತಾ ಇದೀವಿ, ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಓಕೆ.
ಸೊ ಹೇಗೆ ಇರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ನೋಡೋಣ, ಓಕೆನಾ? ಅಭಿಪ್ರಾಯ ಹೇಳಿ, ಏನು ಅನ್ಸುತ್ತೆ ನಿಮಗೆ ಈ ಥರ ಮಾಡೋದ್ರಿಂದ?
ಏನು ನನ್ನ ಮನ್ಸಿಗೆ ಹೆಂಗದ ಹಂಗೆ ಮಾಡೋ ಬಿಪಿರ, ನಮ್ಗೆ ಗೊತ್ತಿಲ್ಲ.
ತಪ್ಪೇನಿಲ್ಲ ಅಲ್ವಾ ಹೆಲ್ಪ್ ಕೇಳೋದ್ರಲ್ಲಿ? ಗೈಸ್, ಇವ್ರ ಪ್ರಾಬ್ಲಮ್ ಏನಾಗಿದೆ ಅಂದರೆ ಭಿಕ್ಷೆ ಅನ್ನೋ ವರ್ಡ್ನ ಯೂಸ್ ಮಾಡಿರೋದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಸೊ ಭಿಕ್ಷೆ ಅನ್ನೋ ವರ್ಡ್ನ ನಾನು ಯೂಸ್ ಮಾಡ್ತಾ ಇಲ್ಲ ಗೈಸ್. ಸೊ ಹೆಲ್ಪ್ ಅಂತ ಕೇಳ್ತಾ ಇದ್ದೀನಿ, ಓಕೆನಾ? ಸೊ ಅವ್ರು ಏನು ಹೇಳ್ತಾ ಇದ್ದಾರೆ, ನಿಮ್ಮ ದುಡ್ಡಲ್ಲೇ ಕೊಡ್ಬೋದಲ್ಲ, ಯಾಕೆ ಆ ಥರ ಮಾಡಿ ಇದು ಮಾಡ್ತೀರಾ ಅಂತ ನಮ್ಮ ಅಮ್ಮ ಕೇಳ್ತಾ ಇದ್ದಾರೆ. ಒಂದು ಎಕ್ಸ್ಪೀರಿಯನ್ಸ್ ಆಗಲಿ, ಈ ಥರನೂ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅನ್ನೋದು ಒಂದು ನನ್ನ ಥಾಟು. ಮತ್ತು ಬಂದಿರೋ ದುಡ್ಡಲ್ಲಿ ಇಲ್ಲೊಂದು ಅಂಗನವಾಡಿ ಇದೆ. ಸೊ ಅಂಗನವಾಡಿಲಿ ಚಿಕ್ಕ ಚಿಕ್ಕ ಮಕ್ಕಳಿದಾರಲ್ವ, ಸೊ ಅವ್ರಿಗೊಂದು ಖುಷಿ ಪಡಿಸೋಣ, ಏನಾದರೂ ಒಂದು ಕೊಡೋಣ ಅನ್ನೋದು. ಆ ದುಡ್ಡಿಂದ ನಾನೇನು ತಗೊಳ್ಳಲ್ಲ, ಈ ಥರ ಮಾಡ್ಬೋದಲ್ಲ ಅಂತ ಒಂದು ಕಾನ್ಸೆಪ್ಟ್ ಬಂತು. ಫಸ್ಟ್ ಭಿಕ್ಷೆ ನಮ್ಮ ಅಮ್ಮ ಕೊಡ್ತಾ ಇದ್ದಾರೆ.
ಇದಕ್ಕ.
ಸೊ ಅವ್ರಿಗೆ ಆಲ್ರೆಡಿ ಎಲ್ಲ ವಿಷಯ ಗೊತ್ತಿದೆ, ಮತ್ತೆ ಎಕ್ಸ್ಪ್ಲೇನ್ ಮಾಡಲ್ಲ. ಕೊಡಿ. ಫಸ್ಟಿಗೆ 50 ರೂಪಾಯಿ ಕೊಟ್ಟಿದ್ದಾರೆ. ನನ್ನ ಟಾರ್ಗೆಟ್ ಬಂದು ಫ್ರೆಂಡ್ಸ್ 1 ರೂಪಾಯಿ, ಜಸ್ಟ್ ಒಂದು ಮನೆಯಿಂದ 1 ರೂಪಾಯಿ ಕೊಟ್ಟರೆ ಸಾಕು. ಬಟ್ ನಮ್ಮಮ್ಮ 50 ರೂಪಾಯಿ ಕೊಟ್ಟಿದ್ದಾರೆ. ಸೊ ಬನ್ನಿ ಬನ್ನಿ ಬನ್ನಿ, ನಮ್ಮ ಅಜ್ಜಿ ಹತ್ರ ಕೇಳೋಣ. ಅಜ್ಜಿ, ಏನಾದರೂ ಕೊಡಿ ನನಗೆ, ಹೆಲ್ಪ್ ಮಾಡಿ ಪ್ಲೀಸ್.
1 ರೂಪಾಯಿ ಅಲ್ಲ ಅದೇ.
1 ರೂಪಾಯಿ ಕೊಡಿ, 1 ರೂಪಾಯಿ.
ನಮ್ಗೆ ಚಾಕ್ಲೇಟ್ ತಿನ್ನಕ್ಕಂತೂ 1 ರೂಪಾಯಿ ಕೊಟ್ಟಿಲ್ಲ guys ನಮ್ಮ ಅಜ್ಜಿ. ನೋಡಿ, ಇವಾಗ ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ 1 ರೂಪಾಯಿ ಕೊಡ್ತಾ ಇದ್ದಾರೆ. ನೋಡಿ, ಎಷ್ಟು ಒಳ್ಳೆ ಮನ್ಸಿದೆ ನಮ್ಮ ಅಜ್ಜಿಗೆ. ಯೇ, 1 rupee first time. Thank you. ಯಾರಾದ್ರೂ ಇದ್ದೀರೇನಮ್ಮ?
ಯಾರಿಲ್ಲ, ಮುಂದಕ್ಕೆ ಹೋಗಿ.
ಸೊ ಇವಾಗ ಇವರಿಗೆ ಕಾನ್ಸೆಪ್ಟ್ನ ಅರ್ಥ ಮಾಡ್ಸೋಣ ಹೆಂಗೆ ಏನು ಅಂತ. ನಾವೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಒಂದೊಂದು ರೂಪಾಯಿ ನಾವು ಕಲೆಕ್ಟ್ ಮಾಡೋದು ಅನ್ನೋ ಥರ ವಿಡಿಯೋ, ಓಕೆನಾ? ಸೊ ನಿಮ್ಮ ಕಡೆಯಿಂದ 1 ರೂಪಾಯಿ ನನಗೆ ಬೇಕು. ಆ ಬಂದಿರೋ ಅಮೌಂಟ್ನ ನಾನು ಅಂಗನವಾಡಿ ಸ್ಕೂಲ್ ಮಕ್ಕಳಿದಾರಲ್ಲ ಅವರಿಗೆ ಏನಾದರೂ ಕೊಡೋದು ಅನ್ನೋ ಥರ ಕಾನ್ಸೆಪ್ಟ್, ಓಕೆನಾ? ಕೊಡ್ತಾರಂತೆ, ಬನ್ನಿ. 3 ರುಪೀಸ್ ಕೊಟ್ಟಿದ್ದಾರೆ ನಮ್ಮ ಅತ್ತೆ. Thank you. Next.
Welcome.
ಇವರು ನಮ್ಮ ಪಕ್ಕದ ಮನೆಯವರು. ಸೊ ಏನು ಅಂತಂದ್ರೆ ನಾವು ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಅದು ಹೆಂಗೆ ಅಂತಂದ್ರೆ 1 ರೂಪಾಯಿ ಮನೆಯಿಂದ ಒಂದೊಂದು ರೂಪಾಯಿ ಕಲೆಕ್ಟ್ ಮಾಡೋದು ಅನ್ನೋ ಥರ ಮಾಡ್ತಾ ಇದ್ದೀನಿ. ಮತ್ತೆ ಆ ಬಂದಿರೋ ಅಮೌಂಟ್ನ ಅಂಗನವಾಡಿ ಇದೆಯಲ್ಲ, ಆ ಚಿಕ್ಕ ಚಿಕ್ಕ ಮಕ್ಳಿಗೆ ಏನಾದರೂ ಒಂದು ಕೊಟ್ಟು ಖುಷಿ ಪಡಿಸೋದು ಅಂತ ಕಾನ್ಸೆಪ್ಟು. ಸೊ ನಿಮ್ಮ ಕಡೆಯಿಂದ ಆದ್ರೆ 1 ರೂಪಾಯಿ ಕೊಡ್ಬೋದಾ? 10 ರೂಪಾಯಿ, 10 ರುಪೀಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇವರು. ಇವರಮ್ಮ ಧನಿಕನವರ ಅಮ್ಮ, ಅವಳು ಬರ್ತಾ ಇದ್ದಾಳೆ ನಮ್ಮ ಜೊತೆಗೆ. Thank you, bye bye. So ಇವರು ಪಕ್ಕದ ಮನೆಯವರು. ಸೊ ಹೆಂಗೆ ಅಂತಂದ್ರೆ ನಾವೊಂದು ಕಾನ್ಸೆಪ್ಟ್ನ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಹೆಂಗೆ ಅಂದ್ರೆ ಒಂದೊಂದು ಮನೆಯಿಂದ ಒಂದೊಂದು ರೂಪಿ ಕಲೆಕ್ಟ್ ಮಾಡೋದು ಅನ್ನೋ ಥರ. ಸೊ ಆ ಬಂದಿರೋ ಅಮೌಂಟಲ್ಲಿ ಅಂಗನವಾಡಿ ಮಕ್ಳಿಗೆ, ಸ್ಕೂಲ್ ಮಕ್ಳಿಗೆ ಸ್ವಲ್ಪ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂತ, ಮತ್ತೆ ಒಂದ್ ಸ್ವಲ್ಪ ಖುಷಿ ಪಡ್ಸೋಣ ಅವ್ರಿಗೆ, ಹೆಲ್ಪ್ ಅಂತಲ್ಲ ಖುಷಿ ಪಡ್ಸೋಣ ಅಂತ ಹೇಳಿ. ಸೊ ನಿಮ್ಮ ಹತ್ರ 1 ರೂಪಾಯಿ ಇದ್ರೆ ನಿಮ್ಗೆ ಕೊಡ್ಬೋದಾ?
ಅಡ್ಡಿಲ್ಲ, ಕೊಡ್ತೀನಿ.
Thank you. <laughs> ಕೊಡ್ತಾರಂತೆ guys.
ನೀವು
ಹ್ಮ್.
1 ರೂಪಾಯಿ ಏನಕ್ಕ, 10 ರೂಪಾಯಿ.
ಸೊ ಗೈಸ್, ನಾನು 1 ರುಪಿ ಕೇಳ್ತಾ ಇದ್ದೀನಿ, ಬಟ್ ಎಲ್ಲರೂ 10 10 ರುಪೀಸ್ ಕೊಡ್ತಾ ಇದ್ದಾರೆ. ಸೊ ಎಷ್ಟು ಒಳ್ಳೆ ಮನ್ಸಲ್ವಾ ನಮ್ಮ ಊರಿನವ್ರದ್ದು. ನೋಡಿ, 10 ರುಪೀಸ್ ಕೊಡ್ತಾರೆ. Thank you. ತುಂಬ ಭಯ ಆಗ್ತದೆ ಫ್ರೆಂಡ್ಸ್. ಇವರೆಲ್ಲ ನಮ್ಗೆ ಗೊತ್ತಿರೋರು, ಫೈನ್ ಮಾತಾಡ್ಬೋದು. ಬಟ್ ಇವಾಗ ಆ ಕಡೆ ಎಲ್ಲ ಹೋದಾಗ ಸ್ವಲ್ಪ ಭಯ ಆಗ್ತದೆ, ಹೆಂಗ್ ಮಾತಾಡೋದು ಅಂತ. ಬನ್ನಿ. ನಮ್ಮ ಸಂಘದಲ್ಲಿ ಇದ್ದಾರೆ ನೋಡಿ ಇಷ್ಟು ಜನ. ಹಾಯ್ ಮಾಡಿ, ಹಾಯ್ ಮಾಡಿ. ಸೆಲೆಕ್ಟಿವ್ ಮನೆಗೆ ಹೋಗ್ತಾ ಇದ್ದೀನಿ ಗೈಸ್, ಯಾಕಂದ್ರೆ ನಂಗೆ ಸ್ವಲ್ಪ ಭಯ ಆಗುತ್ತೆ, ಇಲ್ಲಿ ಹೆಂಗೆ ರಿಯಾಕ್ಟ್ ಮಾಡ್ಬೋದು ಅಂತ ಗೊತ್ತಿಲ್ಲ. ಸ್ವಲ್ಪ ನನಗೇನಾದರೂ ಇದು ಮಾಡಿದ್ರೆ ನಂಗೆ ಹರ್ಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಗೊತ್ತಿರೋರ್ ಮನೆಗೆ ಮಾತಾಡಿ, ಗೊತ್ತಿರೋರ್ ಮನೆಗೆ ಅಷ್ಟೇ ಹೋಗ್ತಾ ಇದ್ದೀನಿ.
ಸೊ ಗೈಸ್, ಇವ್ರ ಮನೆ ಅವ್ರಿಗೆ ವಿಡಿಯೋ ಮಾಡೋದು ಬೇಡ ಅಂತೆ. ಸೊ ಅವರು ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಹೆಂಗೆ ಅಂತಂದ್ರೆ, ವಿಮೋಶೆ, ನಾವೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಒಂದೊಂದು ಮನೆಗೆ ಹೋಗಿ 1 ರುಪಿ ಕಲೆಕ್ಟ್ ಮಾಡಿಕೊಂಡು ಮಾಡೋ ಥರ. ಸೊ ಮತ್ತೆ ಆ ಬಂದಿರೋ ಅಮೌಂಟ್ನ ಅಂಗನವಾಡಿ ಮಕ್ಳಿಗೆ, ಸ್ಕೂಲ್ ಮಕ್ಳಿಗೆ. ಸೊ ಅವ್ರು 2 ರುಪೀಸ್ ಕೊಟ್ಟಿದ್ದಾರೆ. ಕಾನ್ಸೆಪ್ಟ್ ಏನು ಅಂತಂದ್ರೆ, ಎಲ್ಲರ ಮನೆಗೆ ಹೋಗಿ ಒಂದ್ ಒಂದ್ ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದ್ ಒಂದ್ ರೂಪಾಯಿ ಏನ್ ಬರುತ್ತಲ್ಲ, ಸೊ ಅಂದ್ರೆ ನನಗೆ ಒಂದು ಪರ್ಸನಲ್ ಆಗಿ ಒಂದು ಭಿಕ್ಷೆ ಬೇಡ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನೋಡೋಣ ಅಂತ. ಸೊ ಹಾಗೆ ಬಂದಿರೋ ಅಮೌಂಟ್ನ ಏನ್ ಬಂದಿರುತ್ತೆ, ಸೊ ಅದು ಚಿಕ್ಕ ಅಂಗನವಾಡಿ ಮಕ್ಳಿದಾರಲ್ಲ, ಅವ್ರಿಗೆ ಏನಾದ್ರು ಖುಷಿ ಪಡ್ಸೋಣ ಅದರಿಂದ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಹತ್ರ 1 ರುಪಿ ಕೊಡಕ್ಕಾಗತ್ತಾ?
1 ರೂಪಾಯಿ ಕೊಡ್ಬೋದು. 1 ರೂಪಾಯಿಂದ ಯಾವ ರೀತಿ ಖುಷಿ ಪಡಿಸ್ತೀರಿ ನೀವು?
ಎಲ್ಲರೂ ಕೊಟ್ಟಿದ್ದಾರೆ. ಎಷ್ಟೊಂದು ಮನೆಗೆ ಹೋಗಿ ಬಂದ್ವಿ. ಸೊ ಅವ್ರು ಕೊಟ್ಟಿರೋ ಅಮೌಂಟ್ ಅಲ್ಲಿ ಒಂದು ಸಣ್ಣ ಬಲ್ಕ್ ಅಮೌಂಟ್, ಅವ್ರಿಗೇನ್ ಜಾಸ್ತಿ ಖುಷಿ ಪಡ್ಸಕ್ಕೆ ಏನೋ ಇರೋದು, ಚಿಕ್ಕ ಚಿಕ್ಕ ಮಕ್ಳಲ್ವಾ, ಏನಾದ್ರು ಒಂದು ಕೊಟ್ಟು ಅವ್ರಿಗೆ ಖುಷಿ ಪಡಿಸ್ಬೋದಲ್ಲ ಅಂತ ಅಷ್ಟೇ. ಇವ್ರೊಬ್ರೇ ಕ್ರಾಸ್ ಕ್ವಶನ್ ಹಾಕಿದ್ರು guys.
ಹೌದು. ಒಂದೊಂದು ರೂಪಾಯಿ ಕಲೆಕ್ಟ್ ಮಾಡಿ ಯಾವ ರೀತಿ ಖುಷಿ ಪಡಿಸ್ತೀರಿ ಅಂದ್ರೆ?
ಈಗ 1 ರೂಪಾಯಿ ಕೇಳ್ತಾರೆ, ಎಲ್ಲರೂ ಕೊಟ್ಟಿದ್ದಾರೆ ಜಾಸ್ತಿ, ಅಂದ್ರೆ ಅಮೌಂಟ್ 10 10 ರೂಪಾಯಿ ಎಲ್ಲ ಕೊಟ್ಟರಲ್ಲ, ಸೊ ಹಂಗೆ ಕೊಟ್ರೆ ಹೆಲ್ಪ್ ಆಗುತ್ತೆ ಅಂತ.
ಜಾಸ್ತಿ ಜಾಸ್ತಿ ಆಗ್ತದೆ.
ಅಷ್ಟೇ. ಒಂದೊಂದು ರೂಪಾಯಿ ಕೊಟ್ಟರು ನಮ್ಮ ಏರಿಯಾದಲ್ಲಿ ಅಷ್ಟು ಮನೆ ಇಲ್ಲ. ಸೊ ಮತ್ತೆ ನಾನು ಸೆಲೆಕ್ಟಿವ್ ಮನೆಗೆ ಅಷ್ಟೇ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕಮ್ಮಿನೇ ಆಗುತ್ತೆ.
ಜಾಸ್ತಿ ದುಡ್ಡನ್ನು ನೀನು ಜಾಸ್ತಿ ದುಡ್ಡು ನೀನು ಹಾಕ್ತೆ ಅಷ್ಟೇ.
ಸೊ ಇವ್ರು 20 ರುಪೀಸ್ ಕೊಟ್ಟಿದ್ದಾರೆ ಗೈಸ್.
ಹ್ಮ್.
Thank you.
Welcome.
ಏನ್ ಗೊತ್ತಾ, ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದು ವಿಡಿಯೋ ಕಾನ್ಸೆಪ್ಟ್ ಬಂದು ಎಲ್ಲರ ಮನೆಗೆ ಹೋಗಿ ಒಂದ್ ಒಂದ್ ರುಪಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಆ ಒಂದ್ ಒಂದ್ ರುಪಿ ಕಲೆಕ್ಟ್ ಮಾಡ್ಕೊಂಡು ಅಂಗನವಾಡಿ ಸ್ಕೂಲ್ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನಾದರೂ ಒಂದು ಖುಷಿ ಪಡ್ಸೋಣ ಅನ್ನೋದು ನನ್ನ ಕಾನ್ಸೆಪ್ಟ್ ಇರೋದು. ಸೊ ನಿಮ್ಮ ಹತ್ರ 1 ರುಪಿ ಕೊಡೋಕ್ಕಾಗತ್ತಾ? ಸೊ 20 ರುಪೀಸ್ ಕೊಟ್ಟಿದ್ದಾರೆ ಗೈಸ್. Thank you. So ನನ್ನ ವಿಡಿಯೋ ಕಾನ್ಸೆಪ್ಟ್ ಬಂದ್ಬಿಟ್ಟು, ಸೊ ಎಲ್ಲರ ಮನೆಗೆ ಹೋಗಿ ಒಂದ್ ಒಂದ್ ರುಪಿ ಕಲೆಕ್ಟ್ ಮಾಡೋ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದು ಸಿಕ್ಕಿರೋ ಅಮೌಂಟಲ್ಲಿ ಈಗ ಎಲ್ಲರ ಮನೆಗೆ ಹೋಗಿ ಬಂದು, ಸೊ ಅವರೆಲ್ಲ ಕೊಟ್ಟಿರೋ ಅಮೌಂಟ್ ಏನು ಕಲೆಕ್ಟ್ ಆಗುತ್ತೆ, ಆ ಅಮೌಂಟಿಂದ ಬಾಲ್ವಾಡಿ ಮಕ್ಕಳಿದಾರಲ್ಲ, ಅಂಗನವಾಡಿ ಮಕ್ಕಳು, ಅವ್ರಿಗೆ ಏನಾದರೂ ಒಂದು ಚಿಕ್ಕದಾಗಿ ಖುಷಿ ಪಡ್ಸೋಣ ಅನ್ನೋ ಒಂದು ಕಾನ್ಸೆಪ್ಟ್ ನಂದು. ಸೊ ನಿಮ್ಮ ಹತ್ರ 1 ರುಪಿ ಕೊಡೋಕ್ಕಾಗುತ್ತಾ? ಕೊಡ್ತಾರಂತೆ ಗೈಸ್. ವೈ ವೈ ಅಶಿ ವಿಡಿಯೋ ಕರೀತಲ್ಲ ಲೇಕ್ ನಾನಾ ನನ್ ಕನ್ನಡ ಕೇಳ್ಬಿಟ್ಟು ಎಲ್ಲರೂ ನ್ಯೂಸಿಂದ ಬಂದಿದ್ದಾರೆ, ಆಮೇಲೆ ಯಾರೋ ಮೇಡಮ್ ಬಂದಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಇಷ್ಟು ಮುಗ್ದ್ರು ನಮ್ಮ ಊರಿನ ಜನರು. ಸೊ ಇವ್ರು 10 ರುಪೀಸ್ ಕೊಟ್ಟಿದ್ದಾರೆ ಗೈಸ್. Thank you. So 2 rupees ಕೊಟ್ಟಿದ್ದಾರೆ ಗೈಸ್. ಬನ್ನಿ ಹೋಗೋಣ.
ಆಯ್ತು, 8 ರುಪೀಸ್ ಕೊಟ್ರು, 1 ರೂಪಾಯಿ ನೀವು. ಸೊ ಇವ್ರು 2 ರುಪೀಸ್ ಕೊಟ್ಟಿದ್ರು, ಅವ್ರಿಗೆ ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಗೈಸ್ ಪಾಪ. 1 ರೂಪಾಯಿ ಅಂತ ಹೇಳ್ಬಿಟ್ಟು 2 ರುಪೀಸ್ ಕೊಟ್ಟರು. ಇವಾಗ ಮತ್ತೆ ಕೇಳ್ಬಿಟ್ಟು ಇವಾಗ 20 ರುಪೀಸ್ ಕೊಡ್ತಾ ಇದ್ದಾರೆ. ಸೊ ಇವ್ರು 20 ರುಪೀಸ್ ಕೊಟ್ಟಿದ್ದಾರೆ ಗೈಸ್. 1 ರುಪಿ ಕೇಳಿದ್ರೆ ಎಲ್ಲರೂ 20 ರುಪೀಸ್, 10 ರುಪೀಸ್ ಕೊಡ್ತಾರೆ. 1 ರುಪಿಲಿ ಏನು ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ಇವರು 20 ರುಪೀಸ್ ಕೊಡ್ತಾರೆ. Thank you. ವೇದಾಡ್ಚೆ. So finally ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ಎಷ್ಟಾಗಿದೆ ಅಂತ ಕೌಂಟ್ ಮಾಡೋಣ, ಓಕೆನಾ? 1, 3, 4, 6, 8. ಸೊ ಇಲ್ಲಿ ಚೇಂಜ್ 8 ರುಪೀಸ್ ಇದೆ. ಮತ್ತೆಲ್ಲರೂ 20 ರುಪೀಸ್, 10 ರುಪೀಸ್ ಕೊಟ್ಟಿದ್ರಲ್ಲ, ಸೊ ಅದು ಎಷ್ಟಿದೆ ಅಂತ ನೋಡೋಣ. ಸೊ ಜಾಸ್ತಿ ಮನೆಗೆ ಹೋಗಿಲ್ಲ, ಯಾಕಂದರೆ ಸ್ವಲ್ಪ ಅಷ್ಟು ಕಂಫರ್ಟೇಬಲ್ ಇರಲಿಲ್ಲ ನನಗೆ ಯಾರ ಹತ್ರನೂ ಮಾತಾಡೋಷ್ಟು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ವಾ? ಸೊ ಮತ್ತು ಸ್ವಲ್ಪ ಭಯ ಆಗ್ತಾ ಇತ್ತು, ಹೆಂಗೆ ಟ್ರೀಟ್ ಮಾಡ್ಬೋದು, ಯಾವ ಥರ ಏನಾದರೂ ಹೇಳ್ಬಿಟ್ರೆ ಅನ್ನೋ ಥರ ಎಲ್ಲ ಭಯ ಆಗ್ತಾ ಇತ್ತು. ಸೊ ಅದಕ್ಕೆ ಜಾಸ್ತಿ ಮನೆಗೆ ಹೋಗಿಲ್ಲ, ಇಲ್ಲೇ ಒಂದು ಗೊತ್ತಿರೋ ಮನೆಗೆ ಅಷ್ಟೇ ಹೋಗಿ ಬಂದಿರೋದು. ಮತ್ತು ಆಲ್ಮೋಸ್ಟ್ ಎಲ್ಲರೂ ಫ್ರೆಂಡ್ಸ್ ಯೂಟ್ಯೂಬಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಯಾರೂ ಕ್ಯಾಮ್ರಾದಲ್ಲಿ ಬರೋದೇ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಅದೊಂದು ಸ್ವಲ್ಪ ಬೇಜಾರಾಗ್ತಾ ಇತ್ತು, ಯಾರೂ ಬರೋಕ್ಕೆ ರೆಡಿ ಇರ್ದಿರೋದು. ನಾನು ರೆಡಿ ಆಗಲಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಸೊ ಅದೊಂದು ಅನ್ನಿಸ್ತು. ಅದು ಬಿಟ್ಟರೆ 1 ರುಪಿ ಕೇಳೋದು ಕೂಡ ತುಂಬ ಕಷ್ಟ ಇದೆ. It's not a easy job ಅಂತ ಅನಿಸ್ತು ನನಗೆ. It's very difficult, ತುಂಬ ಕಷ್ಟ ಆಯಿತು ನಿಜವಾಗ್ಲೂ. 10, 20, 30, 40, 50, 60, 70, 80, 90, 100, 110, 130, 80, 180, 188, 188 rupees collect ಆಗಿದೆ. ಸೊ ಇಷ್ಟು ಒಂದು 10, 10, 15 ಮನೆಗೆ ಹೋಗಿದ್ದೀವಿ ಅಷ್ಟೇ. 188 ರುಪೀಸ್ ಆಗಿದ್ದಾರೆ. ಕೆಲವೊಬ್ರು 1 ರುಪಿ ಕೇಳಿದ್ರೆ 20 ರುಪೀಸೇ ಕೊಡ್ತಾಯಿದ್ರು, 20 ಇಲ್ಲ ಅಂದರೆ 10 ರುಪೀಸ್ ಕೊಡ್ತಾಯಿದ್ರು. ಸೊ ಕೊಡ್ತಾರೆ ಇಲ್ಲ ಅಂತಲ್ಲ, ಬಟ್ ಎಲ್ಲೋ ಒಂದು ಕಡೆಗೆ ಮಾತಾಡಲಿಕ್ಕೆ ನನಗೆ ಕನ್ವೆ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಸೊ ಬೇಜಾರಾಗ್ತಾ ಇತ್ತು ಸ್ವಲ್ಪ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದ್ರಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಸೊ ಇದು ಯಾವುದೇ ಒಂದು ಇದು ವಿಡಿಯೋ ಆಗಿರಲಿಲ್ಲ, ಜಸ್ಟ್ ಇದೊಂದು ನನಗೆ ಎಕ್ಸ್ಪೀರಿಯನ್ಸ್ ಮಾಡೋ ಥರ, ಹೇಗೆ ಒಂದು ಈ ಥರ ಹೆಲ್ಪ್ ಕೇಳಿದ್ರೆ ಜನ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ ಅಥವಾ ಯಾವ ಥರ ತಗೋತಾರೆ ಅನ್ನೋದನ್ನು ನೋಡಬೇಕಿತ್ತು. ಸೊ ಇದೊಂದು ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ಹೋಗಿದ್ದಷ್ಟೇ. ಸೊ ಇದು ಯಾವುದೇ ಒಂದು ದುಡ್ಡು ಕೇಳ್ಕೊಂಡೇನೋ ಮಾಡಬೇಕು ಅನ್ನೋ ಥರದ್ದಲ್ಲ. ಸೊ ಈ ದುಡ್ಡನ್ನ ಕೂಡ ನಾನು ಅಂಗನವಾಡಿ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನಾದರೂ ಒಂದು ಖುಷಿ ಪಡಿಸೋಣ ಅನ್ನೋದೊಂದು ಕಾನ್ಸೆಪ್ಟ್ ಬಂತು. ಸೊ ನಾನು ಯಾರಿಗೆ ಕೊಡೋದು ಆ ಥರ ಯೋಚನೆ ಮಾಡ್ತಿದ್ದೆ. ಸೊ ಬೆಂಗಳೂರಲ್ಲಿ ಆಗಿದ್ರೆ ಯಾರಾದರೂ ರೋಡಲ್ಲಿರೋರಿಗೆ ಊಟ ಆ ಥರ ಏನಾದರೂ ಕೊಡ್ಬೋದಿತ್ತು. ಬಟ್ ಇಲ್ಲೆಲ್ಲ ಆ ಥರ ಎಲ್ಲ ಜನಗಳು ತುಂಬ ಕಡಿಮೆ. ಸೊ ತುಂಬ ದೂರ ಇರ್ಬೋದು, ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಮ್ಮ ಹತ್ರದಲ್ಲಿ ಏನಾದರೂ ಒಂದು ಹುಡುಕ್ದಾಗ ಸೊ ನನಗೆ ಅಂಗನವಾಡಿ ಮಕ್ಕಳು ನೆನಪಾದರು. ಸೊ ಹಾಗಾಗಿ ಅವರಿಗೆ ಈ ಥರ ಕೊಡೋಣ ಅಂತ ನನಗೆ ಅನಿಸ್ತು. ಸೊ ದಯವಿಟ್ಟು ಏನಾದರೂ ತಪ್ಪಾಗಿದ್ರೆ, so thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ನಮ್ಮ ಅತ್ತೆ ಆವಾಗಲೇ 3 ರುಪೀಸ್ ಕೊಟ್ಟಿದ್ರಲ್ಲ ಗೈಸ್, ಅವರಿಗೆ ಕಾನ್ಸೆಪ್ಟ್ ಗೊತ್ತಿರಲಿಲ್ಲ ಅಂತೆ. 1 ರುಪಿ ಕೇಳಿದ್ರು ಅಂತ ಪಾಪ 3 ರುಪೀಸ್ ಕೊಟ್ಟರು. ಇವಾಗ ಮತ್ತೆ ಕರೆದು 50 ರುಪೀಸ್ ಕೊಟ್ಟಿದ್ದಾರೆ. Hi, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ನಾವು ಏನು ಅಮೌಂಟ್ ಕಲೆಕ್ಟ್ ಮಾಡಿದ್ವಿ, ಸೊ ಆ ಅಮೌಂಟ್ನ ತೊಗೊಂಡು ಇವಾಗ ಪರ್ಚೇಸಿಂಗ್ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಸೊ ಏನು ಪರ್ಚೇಸ್ ಮಾಡ್ಬೋದು ಅಂತ ಅಲ್ಲಿ ಹೋಗ್ಬಿಟ್ಟು ನಾನು ಥಿಂಕ್ ಮಾಡ್ತೀನಿ. Because ನನಗನ್ಸಿರೋದು ಪೆನ್ಸಿಲ್ ಆ್ಯಂಡ್ ರಬ್ಬರ್ ತೊಗೊಳ್ಳೋಣ ಅಂತ. ಅವರು ತುಂಬ ಚಿಕ್ಕ ಮಕ್ಕಳಾಗಿರೋದ್ರಿಂದ ಪೆನ್ಸಿಲ್ ಯೂಸ್ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಯೂಸ್ ಅಂತೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಪೆನ್ಸಿಲ್ ಮತ್ತು ರಬ್ಬರ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಪರ್ಚೇಸಿಂಗ್ ಮಾಡ್ಕೊಂಡು ಬರೋಣ.